ನೀನು ಮನೆ ಕೆಲಸನು ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಈ ಮನೆ ರಾಣಿ, ಮಾತಾಡ್ಬೇಕಾರೆ ಮುಚ್ಕೊಂಡಿದ್ರೆ ಸರಿ. ಲೇ ಹಾಳಾದವಳೆ, ನನ್ನ ಜೀವನ ಹಾಳು ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿದ್ದೇನೆ. ಇದು ನನ್ನ ಮನೆ, ಇಲ್ಲಿ ಯಾವಳು ಕಾಲಿಕ್ಕಂಗಿಲ್ಲ. ತೊಲಗಿ ಆಚೆಗೆ. ನಮ್ಮಪ್ಪನ ಮನೆ ಸಾಲ ತೀರ್ಸೋಗು ಮೊದಲು.
ಗೀತಾ, ನಿನ್ನ ಸಾಲ ನಾನು ತೀರ್ಸೇ ತೀರಿಸ್ತೀನಿ. ಹಂಗಂತ ಈ ಥರ ಎಲ್ಲ ಮಾತಾಡೋದು ತಪ್ಪು. ಅದು ನನ್ನ ಗಂಡಂಗೆ ಈ ಥರ ಎಲ್ಲ ಬೈದರೆ ನಾನು ಸಹಿಸಲ್ಲ ನೋಡು. ಸುಮ್ಮನೆ ಇದ್ಬಿಡು.
ಯವ್ವ, ಎಷ್ಟೇ ದಿಮಾಕು ನಿನ್ಗೆ! ಅಲ್ಲ, ನನ್ನನ್ನ ಗೀತಾ ಅಂತ ಹೆಸರಿಟ್ಟು ಕರ್ದ ನೀನು. ಲೇ, ನಿನಗೇನು, ನಿಮ್ ಎಲ್ಲರೂ ಎಷ್ಟು ಆಡ್ತಾ ಇದ್ದೀರಲ್ವಾ? ನಿಮ್ ದುರಂಕಾರ ಎಲ್ಲ ಎಷ್ಟಾಗಿದೆ ಅಲ್ವಾ? ರಾಹುಲ್ ಬರ್ಲಿ, ಇವಾಗ ನಿಮಗೇನ್ ಮಾಡ್ತೀನಿ ನೋಡ್ತಾ ಇರೋ. ಈ ಹಾಳಾದ ಲಕ್ಷ್ಮಿಗಂತೂ ನಂಗೆ ಬರ್ತಾ ಇರೋ ಕೋಪಕ್ಕೆ ಅವಳು ಹೆಂಗ್ ಮಾಡು ಏನ್ ಮಾಡಿದ್ರು ನನ್ ಕೋಪ ತೀರಲ್ಲ. ಥು, ನಿಂದು ಒಂದ್ ಜನ್ಮನ.
ಕೈ ಮುಗಿತೀನಿ, ದಯಮಾಡಿ ಸುಮ್ಮನಿರು ಗೀತಾ, ಪ್ಲೀಸ್. ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊ. ನನ್ನ ಗಂಡ ನಿಜವಾಗ್ಲೂ ಬೈತಾರೆ ನನಗೆ, ನಿಂಗೆ ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರೆ.
ಅಂದೆ, ನೀನ್ ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ರೆ ನಿನ್ ಗಂಡ ಬೈತಾನ? ಅವನೇನ್ ಬಾರಿ ಸಾಚನ ಅವನು? ಆ ನಮ್ಮನೆ ನಾಯಿಗಳು ನೀವು, ನಾಯಿ ಕೆಲ್ಸಕ್ಕೆ ಬಿದ್ದಿರೋ ನಾಯಿಗಳು ನೀವು. ನಮ್ಗೆ ಇಷ್ಟು ಎದುರುತ್ರ ಮಾತಾಡ್ತೀರಾ? ಇದೆಲ್ಲ ರಾಹುಲಿಗೆ ಗೊತ್ತಾಗ್ಲೇಬೇಕು.
ಅಬ್ಬಾ, ಪುಣ್ಯಕ್ಕೆ ಈ ಸುಭಾಷ್ ಆದರೂ ಬಂದಲ್ಲ. ಅಮ್ಮ, ಇವ್ನು ಹೆಂಡ್ತಿ ಬಾಯಿ ಮುಚ್ಚಿದ್ರೆ ಸಾಕು, ಇವನು ಬಂದಿವಾಗ. ಏನು ಬಡ್ಕೋತಾಳೆ ಇವಳು, ಥು.
ಏ ಹಾಳಾದವಳೆ, ನಿನ್ಗೊಂದ್ಸರಿ ಮಕ್ಕು ಕೂಗಿದ್ರೆ ಆಗ್ತಾ ಇಲ್ವಾ? ಒಳ್ಳೆ ನಾಯಿಗಳ ತರ ಬಂದು ನಿಂತಿದ್ದೀರಲ್ಲ, ತೊಲಗಿ ಆಚೆಗೆ ಫಸ್ಟು. ಮೈ ಗಾಡ್, ನಿಮ್ಮಂಥವ್ರನ್ನೆಲ್ಲ ಈ ಮನೆಗೆ ಸೇರ್ ಈ ಮನೆ ದಿಕ್ಕೇ ತೋರಿಸ್ಬಾರ್ದು ನಿನ್ಗೆ ಅನ್ಕೊಂಡಿದ್ದೆ. ಅಂದ್ರೂ ಬಂದು ನೋಡ್ಬಿಟ್ಟಿಯಲ್ಲ ನನ್ನ ಮನೇನ, ನನ್ನ ಈ ಸುಂದರವಾದ ಮನೇನ. ಥೂ, ನಾಚಿಕೆ ಆಗಲ್ಲ.
ಗೀತಾ, ಬೇಡ ಗೀತಾ, ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೆಯಾ. ಮೊದಲು ವಿಷಯ ತಿಳ್ಕೊ, ಆಮೇಲೆ ಇದೆಲ್ಲ ಮಾತಾಡು. ಯಾಕೆ ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊತಾ ಇದೆಯಾ? ಸುಮ್ಮನೆ ಇರು ಗೀತಾ, ಪ್ಲೀಸ್.
ಫಸ್ಟು ನನ್ನ ಗೀತಾ ಅನ್ನೋದನ್ನ ಕರೆಯೋದನ್ನ ಬಾ ನಿಲ್ಸಿದ್ರೆ ಸರಿ. ಹಾಳಾದವಳೆ, ಥೂ. ನಮ್ಮಮ್ಮಿ ಹೇಳ್ದಂಗೆ ನೀನು ದೊಡ್ಡ ದರಿದ್ರನೇ ಕಣೆ. ನೀನಂತೂ ದೊಡ್ಡ ದರಿದ್ರನೇ. ನಿನ್ನಿಂದ ನನ್ನ ಲೈಫೇ ಹಾಳಾಗೋಗುತ್ತೆ. ಮುಂದೆ ನನ್ನ ಜೀವನದಲ್ಲಿ ಏನೇ ಕೆಟ್ಟದಾದ್ರೂ ಎಲ್ಲ ನಿನ್ನಿಂದಾನೆ ಕಣೆ, ನೀನಂತ ಹಾಳಾದವಳಿಂದಾನೆ. ನನಗಂತೂ ನೀವು ತೊಲಗ್ತೀರಾ ತೊಲಗಲ್ವಾ? ಇವಾಗ ರಾಹುಲಿಗೆ ಕಾಲ್ ಮಾಡ್ತೀನಿ.
ಅಮ್ಮ ತಾಯಿ, ಮಿಸ್ ಗೀತಾ ಅವರೇ, ಮಿಸ್ಸಸ್ ಗೀತಾ ಅವರೇ, ಅಲ್ಲಿ ನೋಡಿ, ನಿಮ್ಮ ಹಸ್ಬೆಂಡ್ ಬರ್ತಿದ್ದಾರೆ. ಅವ್ರ ಹತ್ರ ಸ್ವಲ್ಪ ಹೋಗಿ ಮಾತಾಡಿ. ಅದನ್ನು ಬಿಟ್ಟು ಸುಮ್ಮನೆ ಇಲ್ಲಿ ಯಾಕೆ ಬಡ್ಕೊತೀರಾ? ನಮಗೆಲ್ಲ ಇರಿಟೇಷನ್ ಆಗ್ತಿದೆ. ನೀವು ಏನ್ರಿ ನೀವು ಹಿಂಗೆ?
ಹಾಳಾದ ಕೆಲ್ಸದವಳೆ, ಒಳ್ಳೆ ಅಂಚೆಕಟ್ಟಿ ಇದ್ದಂಗಿದ್ಯಾ, ಎಷ್ಟೇ ಮಾತಾಡ್ತೀಯಾ? ನಿಂಗಂತೂ ದಿಮಾಗ್ ಜಾಸ್ತಿ ಆಗಿದೆ. ರಾಹುಲ್ ಬರ್ಲಿ, ನಿನಗೂ ಇದೆ ಗ್ರಾಚಾರ ಬಿಡಿಸ್ತೀನಿ. ನಿಮ್ಮ ಮೂರು ಜನನು ನೋಡಿ ಏನು ಮಾಡ್ತೀನಿ ಅಂತ. ಈ ಸುಭಾಷ್ನಂತೂ ಅವನಿಗೆ ಕೆಲಸ ಸಿಗದೆ ಬೀದಿಲಿ ಹಲಿಬೇಕು, ಹಂಗೆ ಮಾಡ್ತೀನಿ. ರಾಹುಲ್, ಬಂದ್ಯಾ? ಬೇಗ ಬಾಯಲ್ಲಿ ಒಂಚೂರು ನೋಡು, ಈ ಹಾಳಾದವ್ರು ನಮ್ಮನೆ ಪಕ್ಕಕ್ಕೆ ಬಂದು ಬಿದ್ದವೆ. ಕಳಿಸಿ ಅವ್ರನ್ನ.
ಬಂದ್ಯಾ? ಪ್ಲೀಸ್ ಬಾ, ಇವ್ರನ್ನೆಲ್ಲ ಮೊದಲು ಆಚೆಗಟ್ಟು. ಇವ್ರಿಗೆಲ್ಲ ಎಷ್ಟು ದುರಂಕಾರ ಗೊತ್ತಾ? ಈ ಹಾಳಾದವಳಂತೂ ನನ್ನನ್ನು ಗೀತಾ ಅಂತ ಕರಿತಾ ಇದ್ದಾಳೆ. ಒಂಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಇವಳಿಗೆ. ಈ ಹಾಳಾದವಳು ಮಾತ್ರ ನನ್ನ ಕಣ್ಮುಂದೆ ಇರಬಾರ್ದು. ಪ್ಲೀಸ್ ರಾಹುಲ್, ಅವ್ರನ್ನ ಒದ್ದು ಓಡಿಸು ಫಸ್ಟು ಪ್ಲೀಸ್.
ಗೀತಾ, ಏನು ಮಾತಾಡ್ತಾ ಇದೀಯಾ? ಸುಮ್ಮನಿರು, ಹಂಗೆಲ್ಲ ಮಾತಾಡಬಾರ್ದು.
ನೋ, ನಾನು ಹಿಂಗೆ ಮಾತಾಡೋಳೆ. ನೋಡಿ ರಾಹುಲ್, ಇಷ್ಟು ದಿನ ಸಹಿಸ್ಕೊಂಬಂದಿದ್ದು ಸಾಕು. ನಮ್ಮೂರಲ್ಲಿದ್ದಾಗೂ ಅಷ್ಟೇ, ಈ ಅನಿಷ್ಠಾನ ಯಾವಾಗಲೂ ನಿಮ್ಮ ಗೆಳೆಯ ಗೆಳೆಯ ಅನ್ಕೊಂಡು ಅಡ್ಡಾಡ್ತಾ ಇದ್ರಿ. ಫಸ್ಟ್ ಅವನು ನಮ್ಮ ಮನೆಯಿಂದ ಆಚೆ ಹೋಗೋಕೆ ಹೇಳಿ ಪ್ಲೀಸ್. ಅವನಂದ್ರೇನೆ ಆಗಲ್ಲ, ಅವಳಂದ್ರೂ ಇನ್ನೂ ಆಗಲ್ಲ.
ಗೀತಾ, ಪ್ಲೀಸ್ ಗೀತಾ, ಅರ್ಥ ಮಾಡ್ಕೋ. ಏನು ಈ ಥರ ಮಾತಾಡ್ತಾ ಇದೀಯಾ? ನೋಡು, ಅವ್ರೇನು ಶತ್ರುಗಳ? ಹಾಂ ಹೇಳು, ಲಕ್ಷ್ಮಿ ಅವ್ರ ಮೇಲೆ ಏನು ಕಷ್ಟ ಕೋಪ ನಿನಗೆ? ಪಾಪ ಅವ್ರೆಷ್ಟು ಒಳ್ಳೆಯವರು, ನಿಂಗೆ ಅಷ್ಟು ಗೊತ್ತಾಗಲ್ವಾ? ಗೀತಾ, ಸುಮ್ಮನೆ ಇದ್ರೆ ಸರಿ ಈಗ.
ಏಯ್, ರಾಹುಲ್, ತುಂಬಾ ಓವರ್ ಆಯ್ತಿದ್ದು ನೋಡು. ನೀನ್ ಈ ತರ ಮಾಡಿದ್ರೆ ನಾನಂತೂ ನಿನ್ ಮನೇಲೂ ಇರಲ್ಲ, ಏನೂ ಇಲ್ಲ. ನನ್ನ ಪಾಡಿಗೆ ನನ್ನ ಅಪ್ಪ ಅಮ್ಮನ ಮನೆಗೆ ಹೋಗ್ತೀನಿ. ಇವ್ರ ಮೂರು ಜನನೂ ಇರಬಾರ್ದು ಈ ಮನೇಲಿ. ಫಸ್ಟ್ ಆಚೆ ಅಟ್ಟು ಇವ್ರನ್ನ. ಆ ಲೋಫರ್ ಇದ್ದಾನಲ್ವಾ ಅವನು, ಆ ಸುಭಾಷ್.
ಇಡಿಯಟ್ ನೀನು, ನೀನು ಲೋಫರ್. ಏನು ಹಂಗೆಲ್ಲ ಬೈತಿದ್ದೆ ನನ್ನ ಗೆಳೆಯಂಗೆ? ಬಾಯಿ ಮುಚ್ಕೊಂಡಿದ್ರೆ ಸರಿ. ನೀನು ಅನ್ಕೊಂಡಿರೋ ಥರ ಅವನೇನು ಸುಭಾಷ್ ಅಲ್ಲ. ರಿಯಾ, ಸುಮ್ಮನೆ ಇರು ಪ್ಲೀಸ್ ಪ್ಲೀಸ್. ರಾಹುಲ್, ಇನ್ನು ತಡೆಯಕ್ಕೆ ಬರಬೇಡ ನನ್ನ. ಇನ್ನು ಮುಂದೆ ಯಾವ ಕಣ್ಣ ಮುಚ್ಚಾಲೆ ಆಟನೂ ಬೇಡ. ನೋಡು, ಇವಳು ಎಷ್ಟು ಕೆಟ್ಟದಾಗಿ ನಡ್ಸ್ಕೊತಾ ಇದ್ದಾಳೆ. ಇವಳಿಗೊಂಚೂರು ಯೋಗ್ಯತೆನೇ ಇಲ್ಲ. ಹೆಂಗೆ ಮಾತಾಡ್ತಾ ಇದ್ದಾಳೆ ನೋಡು.
ಏಯ್, ಏನಂದೆ ನೀನು? ಏನಂದೆ? ಅವನನ್ನ ಯಾಕೆ ನೀನ್ ರಾಹುಲ್ ಅಂತ ಕರಿತಾ ಇದೀಯಾ? ಅವನು ಸುಭಾಷು.
ಸಾಕು, ಸುಮ್ಮನೆ ಇರು. ಸುಭಾಷ್ ಅವನಲ್ಲ, ಅವನು ರಾಹುಲ್ ನನ್ನ ಗೆಳೆಯ. ಅವನು ದೊಡ್ಡ ಶ್ರೀಮಂತ, ನಾನಲ್ಲ. ಅರ್ಥ ಆಯ್ತಾ?
ಸುಳ್ಳು ಸುಳ್ಳು ಇದೆಲ್ಲ. ಹಾಗಾದ್ರೆ ನೀನ್ ಸುಭಾಷ? ನೀನ್ ಸುಭಾಷ ನನ್ ಮನೆ ಕೆಲ್ಸದವನ್ನ ಮದುವೆ ಆದ್ನಾ? ಇಲ್ಲ ಇಲ್ಲ, ನೀನೇ ರಾಹುಲ್. ರಾಹುಲ್, ಪ್ಲೀಸ್, ಈ ಥರ ಎಲ್ಲ ಮಾತಾಡಬೇಡಿ ನೀವು, ಪ್ಲೀಸ್. ಗೊತ್ತು, ನೀವು ತಮಾಷೆ ಮಾಡ್ತಾ ಇದ್ದೀರಲ್ವಾ? ತಮಾಷೆ ಮಾಡ್ತಾ ಇದ್ದೀರಾ?
ಹೋಗ ಕಡೆ, ನಾನು ಯಾವ ತಮಾಷೆನೂ ಮಾಡ್ತಾ ಇಲ್ಲ. ನೋಡು, ನೀನು ಮದುವೆ ಆಗಿರೋದು ಸುಭಾಷ್ನೇ, ಸುಭಾಷ್ನೇ. ಮನೆ ಕೆಲಸದವನ್ನ ನೀನು ಮದುವೆ ಆಗಿರೋದು. ತಲೆಗೆ ಹೋಗ್ತಾ ಇದೆ ಹೇಳ್ತಾ ಇರೋದು. ಅವನು ನನ್ನ ಗೆಳೆಯ, ಹೌದು. ನನ್ನ ಗೆಳೆಯ ಅಂದ ಮಾತಕ್ಕೆ ಅವನ ಆಸ್ತಿ ಎಲ್ಲ ನಂದಾಗಲ್ಲ, ಅವನ ವ್ಯಕ್ತಿತ್ವ ನಂದಾಗಲ್ಲ, ಗೊತ್ತಾಯ್ತಾ? ನಾನು ಸುಭಾಷ್, not Rahul, okay?
ಆ ತಾಯಿ, ಇವಾಗಾದ್ರೂ ಗೊತ್ತಾಯ್ತಾ? ನೀ ಸುಭಾಷ್ನ ಮದುವೆಯಾಗಿ ರಾಹುಲ್ ಅಂತ ಬಂದವತ್ತು ಎಷ್ಟು ಓವರ್ ಆಗಾಡ್ದೆ. ಹಬ್ಬ, ನನ್ಗೆ ಅವತ್ತೇ ಡೌಟ್ ಇತ್ತು, ಇವತ್ತೆಲ್ಲ ಕ್ಲಿಯರ್ ಆಯಿತು. ಆದರೂ ಸುಭಾಷ್ ನಿನ್ನ ಮದುವೆ ಆಗಿದ್ದೆ ಆಶ್ಚರ್ಯ. ಸುಭಾಷ್, ಏನು ಇದೆಲ್ಲ? ನಿಂಗೆ ಬೇರೆ ಯಾರು ಹುಡುಗಿನೂ ಸಿಗ್ಲಿಲ್ವಾ? ಇವಳಂತ ಗಯ್ಯಾಳಿನ ಮದುವೆ ಆಗಿದ್ಯಾ? ನಿನ್ನ ಲೈಫೇ ಹಾಳು ಮಾಡ್ಕೊಂಡೆಲ್ಲೋ. ಏನೋ ಹೋಗ್ಲಿ ಬಿಡು.
ಏನು ಮಾಡಲಿ ರೀಟಾ? ನಾನು ಇವಳನ್ನ ತುಂಬ ಪ್ರೀತಿಸಿದ್ನಲ್ಲ, ಏನೋ ಭಾರಿ ಒಳ್ಳೆಯವಳು ಅಂತ ಮದುವೆ ಆದೆ. ನೋಡಿದ್ರೆ ಈ ಥರ ಎಲ್ಲ ಆಡ್ತಾವಳು ಇವಳು. ನನ್ನ ಗೆಳೆಯನ್ನ ಇಷ್ಟು ಕೆಟ್ಟ ಕೆಟ್ಟ ಮಾತಲ್ಲಿ ಬೈತಾ ಇದ್ದಾಳೆ. ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಅದೆಲ್ಲ. ನೋಡೆ, ನೀನು ಮದುವೆ ಆಗಿರೋದು ಸುಭಾಷ್ನ ಅಷ್ಟೇ. ನನ್ನ ತಕ್ಕನಾಗ ನೀನಿರು. ಈ ಮನೇಲೂ ನಮಗೆ ಜಾಗ ಇಲ್ಲ. ನನಗೆ ಅಂತ ನನ್ನ ಗೆಳೆಯನ್ ಬೇರೆ ಮನೆನೇ ಕೊಟ್ಟಿದ್ದಾನೆ, ಅಲ್ಲಿ ಹೋಗಿರೋದು ನಾವು, ಗೊತ್ತಾಯ್ತಾ?
You cheater, ನಂಗೆ ಮೋಸ ಮಾಡ್ದೆ ನೀನು.
ಅಯ್ಯೋ ಅಯ್ಯೋ ದೇವ್ರೆ, ಏನಿದೆಲ್ಲ ಏನಿದೆಲ್ಲ? ಎಷ್ಟು ದೊಡ್ಡ ಮೋಸ ಮಾಡಿದ್ದಾರೆ ನನಗೆಲ್ಲರೂ ಸೇರ್ಕೊಂಡು. You idiot, you stupid. ಅಯ್ಯೋ, ನನ್ನ ಮನೆ ಕೆಲಸದವ್ನ ಮದುವೆ ಆದ್ನ, ಈ ಸುಭಾಷ್ನ ಮದುವೆ ಆದ್ನ. ಅಯ್ಯೋ, ನನ್ನ ಲೈಫ್ನ ನಾನೇ ಹಾಳು ಮಾಡ್ಕೊಂಡ್ಬಿಟ್ಟೆ.
ಗೀತಾ, ಗೀತಾ, ಎದ್ದೋಳು ಗೀತಾ. ಸಾರಿ ಗೀತಾ, ನಾನು ಹಿಂಗೆ ಬೈಬಾರ್ದಿತ್ತು, ಬೈದ್ಬಿಟ್ಟೆ. ನೀನು ಆ ಥರ ಕೋಪ ಬರಿಸ್ತೆ ನನಗೆ. ಗೀತಾ, ಎದ್ದೋಳು ಗೀತಾ. ನೋಡು, ನನಗೇನು ಕಮ್ಮಿ ಆಗಿಲ್ಲ, ನನಗೂ ಸ್ವಂತ ಮನೆ ಇದೆ, ಆರಾಮಾಗಿರ್ಬೋದು ಗೀತಾ. ಪ್ಲೀಸ್ ಗೀತಾ, ಎದ್ದೋಳು ಗೀತಾ, please. I'm sorry Geetha.
ಎಷ್ಟು ದೊಡ್ಡ ಮೋಸನ ನನಗೆ? ಎಷ್ಟು ದೊಡ್ಡ ಮೋಸ ಮಾಡಿದ್ರು ಎಲ್ಲರೂ ಸೇರ್ಕೊಂಡು. ಈ ಹಾಳಾದ ಲಕ್ಷ.
ಗೀತಾ, ಗೀತಾ, ಅಳ್ಬೇಡ್ವೋ, ಎದ್ದೋಳು. ಸಾರಿ. ನೋಡು, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ ಗೀತಾ. ಪ್ಲೀಸ್ ಗೀತಾ, ನಾನು ಕೆಟ್ಟವನಲ್ವೇ? ಎದ್ದೋಳು, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀನಿ ಗೀತಾ, ಎದ್ದೋಳು, ಅಳ್ಬೇಡ.
ಹೌದು ಗೀತಾ, ಎದ್ದೇಳಿ. ನೋಡಿ, ಅವ್ರು ತುಂಬ ಒಳ್ಳೆಯವರು ಸುಭಾಷ್ ಅವರು. ಅವರೇನು ಆ ಥರ ಅಲ್ಲ, ಅವರು ಚೆನ್ನಾಗೇ ಇದ್ದಾರೆ. ಎದ್ದೋಳು ಗೀತಾ, ನೀನು ಇಷ್ಟೊಂದು ಡಿಸಪಾಯಿಂಟ್ಮೆಂಟ್ ಮಾಡ್ಕೊಬೇಡ. ಎದ್ದೋಳು ಗೀತಾ, ಲೈಫಲ್ಲಿ ಇದೆಲ್ಲ ಕಾಮನ್ ಅಲ್ವಾ? ನೋಡಿ, ಎದ್ದೋಳಿ. ನನಗೂ ಗೊತ್ತು ನಿಮಗೆ ತುಂಬ ನೋವಾಗಿದೆ ಅಂತ. ಆದರೆ ಏನು ಮಾಡೋದು, ವಿಧಿ ಆಟನೇ ಹಂಗಿತ್ತು. ಎದ್ದೋಳು ಗೀತಾ.
ಈ ಹಾಳಾದವಳೆ.
ಏನಂದೆ?
ನನ್ನ ಬಾಯಿ ಕಟ್ಟಾಗ್ತಾ ಇದ್ದೀರಾ ಅಲ್ವಾ? ನಿನ್ ಗಂಡ ದೊಡ್ಡ ಶ್ರೀಮಂತ ಅಲ್ವಾ? ನೀನಲ್ವಾ ನನಗೆ ಮೋಸ ಮಾಡಿ ರಾಹುಲ್ ಅವ್ರನ್ನ ಮದುವೆ ಆಗಿದ್ಯಾ? ಇಷ್ಟು ದೊಡ್ಡ ಮೋಸ ಮಾಡಿದ್ರ? ನೀನು ಸುಮ್ಮನೆ ಬಿಡಲ್ಲ, ನೋಡ್ಕೊಡು ನೋಡ್ಕೊ ಏನ್ ಮಾಡ್ತೀನಿ ಅಂತ. ನನಗೆ ಇಷ್ಟು ದೊಡ್ಡ ಮೋಸ ಮಾಡಿದ್ರ.
ಗೀತಾ, ಗೀತಾ, ನೋಡು, ತಪ್ಪು ತಿಳ್ಕೊಂಡಿದ್ಯಾ. ನಾವು ಯಾರೂ ಏನೂ ಮಾಡಿಲ್ಲ. ನನಗೂ ವಿಷಯ ಇವಾಗಲೇ ಗೊತ್ತಾಗಿದ್ದು. ಪ್ಲೀಸ್ ಗೀತಾ, ಇಷ್ಟೊಂದು ಬೇಜಾರಾಗಬೇಡ. ರಾಹುಲ್, ಸುಭಾಷ್ ಅವ್ರ ಜೊತೆ ಹೋಗು, ಅವ್ರು ತುಂಬ ಚೆನ್ನಾಗಿ ನೋಡ್ಕೋತಾರೆ ನಿನ್ನ.
ನೀನ್ ನನ್ನ ಜೊತೆ ಮಾತಾಡ್ಬೇಡವೆ, ನೀನ್ ನನ್ನ ಜೊತೆ ಮಾತಾಡ್ಬೇಡ ಅಷ್ಟೇ. ನೋಡ್ಕೊಂತೀನಿ ನೋಡ್ಕೊಂತೀನಿ. ನಿನ್ ಗಂಡನ್ ಮುಂದೆ ಇಟ್ಕೊಂಡು ನನ್ನ ಬಾಯು ಕಟ್ಟಾಗ್ತಾ ಇದೀಯ ಅಲ್ವಾ? ನಿನ್ ಗಂಡ ಹೆಂಗ್ ಲುಕ್ ಕೊಡ್ತಾ ಇದ್ದಾನೆ, ನಾನೇನು ಮಾತಾಡಬಾರ್ದು ಅನ್ನೋ ರೀತಿ ಅವ್ನ ಲುಕ್ ಇದೆ. ನನಗೆಲ್ಲ ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ನನಗೆ ಯಾಕೆ ಮೋಸ ಮಾಡಿದ್ರಿ ಅಲ್ವಾ? ನೋಡ್ಕೋತೀನಿ ನಿಮ್ಮನ್ನ.
ಗೀತಾ, ಗೀತಾ, ಪ್ಲೀಸ್ ಗೀತಾ, ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇಲ್ಲಿ ಯಾರ್ದು ತಪ್ಪಿಲ್ಲ. ನೋಡು, ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಪ್ಲೀಸ್.
ಏನಂದೆ?
ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಗೀತಾ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಾ ಇದೆಯಾ? ನೋಡು, ನನ್ನ ಹತ್ರ ಜಾಸ್ತಿ ಆಸ್ತಿ ಇಲ್ಲದೆ ಇರ್ಬೋದು, ಆದರೆ ಸುಮಾರಾಗಂತೂ ಇದೆ. ನೀನು ಚೆನ್ನಾಗಿ ನೋಡ್ಕೊತೀನಿ. ಗೀತಾ, ಏನು ಮಾಡ್ತಾ ಇದೀಯಾ?
ಬಾಯಿ ಮುಚ್ಕೊಂಡಿದ್ರೆ ಸರಿ. ಏಯ್, ನನ್ನ ಲೈಫೇ ಹಾಳು ಮಾಡ್ದಲ್ಲೋ ನೀನು. ನೀನು ನನ್ನ ಚೆನ್ನಾಗಿ ನೋಡ್ಕೋತೀಯ? ನಿನ್ ಯೋಗ್ಯತೆ ಐತೇನೋ ನಿನಗೆ ನನ್ನ ನೋಡ್ಕೊಳ್ಳೋ ಯೋಗ್ಯತೆ? ಹಾ, ನಮ್ಮಪ್ಪ ಎಷ್ಟು ದೊಡ್ಡ ಶ್ರೀಮಂತ, ಹಾ, ನೀನು ನನ್ನ ನೋಡ್ಕೊಂತೀಯ? ಅದ್ಯಾವ ಧೈರ್ಯದ ಮೇಲೆ ನನ್ನ ಮದುವೆ ಅದು? ನಿನಗೆ ಗ್ರಹಾಚಾರ ಬಿಡಿಸ್ತೀನಿ ಕಣೋ, ನೀನು ನೋಡ್ಕೊ ನೀನು ಯಾವ ಗತಿಗೆ ತರ್ತೀನಿ ಅಂತ. ನಿನ್ ಗೆಳೆಯ ಅದ್ಯಾವನೇ ಆಗಿದ್ರು ಸರಿನೇ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನ ಲೈಫ್ನೇ ಹಾಳು ಮಾಡ್ದಲ್ಲೋ, ನನ್ನ ಲೈಫ್ನೇ ಹಾಳು ಮಾಡಿದೆ, ನಾನು ಮೋಸ ಮಾಡಿದೆ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು.
ಗೀತಾ, ಗೀತಾ, ಪ್ಲೀಸ್ ಗೀತಾ, ನಿಂಗೆ ಕೋಪ ಇದ್ರೆ ಇನ್ನೂ ಎರಡೆರಡು ಹೊಡೆದ್ಬಿಡು. ಪ್ಲೀಸ್ ಗೀತಾ, ಬಾ ಗೀತಾ.
ಲೋಫರ್, ಥೂ, ನಿನ್ ಜನ್ಮಕ್ಕೆ ನನ್ನ ಲೈಫೇ ಹಾಳು ಮಾಡ್ದಲ್ಲೋ.
ಗೆಳೆಯ ಬಾ. ಮಗ, ನಿನ್ನ ಜೊತೆ ಬಾಳುವಾಗ ಮಾಡೋದು ನನ್ನ ಜವಾಬ್ದಾರಿ ಆಯಿತಾ? ಸುಮ್ಮನಿರು, ಅವಳು ಎಲ್ಲೂ ಹೋಗಲ್ಲ, ಬರ್ತಾಳೆ. Don't worry ಆಯಿತಾ? ಬಾ ಒಳಗೆ.
ಮೇಡಮ್, ಬನ್ನಿ ಒಳಗೆ ಹೋಗೋಣ. ಅಲ್ಲ, ಅದು ಗೀತಾ. ಬನ್ನಿ ಮೇಡಮ್, ಪ್ಲೀಸ್ ಬನ್ನಿ. ಸರ್ ಹೇಳಿದ್ರಲ್ವಾ, ಒಳಗೆ ಬನ್ನಿ.